ಅದಾದ ನಂತರ ಅಫ್ಕೋರ್ಸ್ ಪುನೀತ್ ಅವ್ರ ಬಗ್ಗೆ ನಾನಿಲ್ಲಿ ಮಾತಾಡಲೇಬೇಕು. ನಾನು ಮತ್ತು ಪುನೀತ್ ಅವರು ಹೀರೋ ಆಗೋಕ್ಕೂ ಮುಂಚೆ, ಇನ್ಫ್ಯಾಕ್ಟ್ ಅವ್ರ ಬಾಲ್ಯ ನಟನಾಗಿ ಆಗಲೇ ಅವ್ರಿಗೆ ರಾಷ್ಟ್ರ ಪ್ರಶಸ್ತಿ ಬಂದಿತ್ತು. ಅದಾದ ನಂತರ ಅವರು ಸಿನಿಮಾ ಮಾಡಿರಲಿಲ್ಲ ಹೀರೋ ಆಗಿ, appu ಬಂದಿರಲಿಲ್ಲ ಅವಾಗ. ಅವಾಗಲೇ ನನಗೆ ಅವ್ರ ಪರಿಚಯ. ಒಂದು ಏರೋಬಿಕ್ಸ್ ಮಾಡ್ತಾ ಇದ್ವಿ ಒಟ್ಟಿಗೆ, ಮತ್ತು ಅವರು ಅವ್ರ ಜೊತೆಗೆ ಎರಡೆರಡು ಕ್ಲಾಸ್ ಮಾಡ್ತಾ ಇದ್ವಿ. ಫಿಟ್ನೆಸ್ ಬಗ್ಗೆ ಅವ್ರಿಗೆ ಇದ್ದಿದ್ದ ಒಂದು ಸ್ಟ್ಯಾಮಿನಾ ಆಯ್ತಲ್ಲ, ಎಂಡ್ಯೂರೆನ್ಸ್, ಅದಂತೂ ಅದ್ಭುತ. ಮತ್ತು ಅದಾದ ನಂತರ appu ಮಾಡಿದ್ರು, ವಿ ಶಾಂತಾರಾಮ್ ಪ್ರಶಸ್ತಿ ಬಂತು. ನನಗೆ ತುಂಟಾಟನಲ್ಲಿ ವಿ ಶಾಂತಾರಾಮ್ ಪ್ರಶಸ್ತಿ ಬಂತು. ಇದೇ ನಮ್ಮ ಮಾಜಿ ಮಾಧ್ಯಮ ಅಕಾಡೆಮಿಯ ಅಧ್ಯಕ್ಷರಾದ ಶೆಣೈ ಗೊತ್ತಿದೆ, ಅವರೇ ನನಗೆ ಆ ನ್ಯೂಸನ್ನ ಫಸ್ಟ್ ಹೇಳಿದ್ದು, ನಿಮಗೆ ಮತ್ತು ಪುನೀತ್ ಅವ್ರಿಗೆ ವಿ ಶಾಂತಾರಾಮ್ ಪ್ರಶಸ್ತಿ ಬಂದಿದೆ ಸರ್, ಬಾಂಬೆಗೆ ಹೋಗ್ತಾ ಇದ್ದೀರಾ ಅಂತ. ಅಲ್ಲಿ ಸಂಜಯ್ ಲೀಲಾ ಬನ್ಸಾಲಿ, ಐಶ್ವರ್ಯ, ದೊಡ್ಡ ದೊಡ್ಡ ಸ್ಟಾರ್ಸ್ ಆಗ್ಲೇ ಆಗಿದ್ರು. ಅವ್ರ ಮುಂದೆ ಪ್ರಶಸ್ತಿ ತಗೊಂಡಿದ್ದು ಮತ್ತು ನಮ್ಮಿಬ್ಬರಿಗೂ ಯಾರೂ ಗೊತ್ತಿಲ್ಲ ಬಾಂಬೆನಲ್ಲಿ ಅವಾಗ. ಅವತ್ತಿನ ಸಂಜೆ ಇಬ್ಬರು ಕಳೆದ್ವಿ, ಊಟ ಮಾಡಿದ್ವಿ ಮತ್ತು ಹಲವಾರು ಹಳೆ ನೆನಪುಗಳು, ರಾಜ್ಕುಮಾರ್ ಸರ್ ಬಗ್ಗೆ ಎಲ್ಲ ಮಾತಾಡಿದ್ವಿ ಮತ್ತು ಒಂದೇ ಫ್ಲೈಟಲ್ಲಿ ವಾಪಸ್ ಬಂದ್ವಿ. ಏನೋ ಕಾಕತಾಳಿ ಅಂತ ಗೊತ್ತಿಲ್ಲ, ಏನೋ ಗೊತ್ತಿಲ್ಲ, ನಾನು ಅವರು ಒಂದೇ ವರ್ಷ ಡೆಬ್ಯೂ ಮಾಡಿದ್ದು. ಮತ್ತು ಅದಾದ ನಂತರ ಫಿಲ್ಮ್ ಫೇರ್ ಪ್ರಶಸ್ತಿನೂ ಒಂದೇ ವರ್ಷ ಬಂತು. ಅಫ್ಕೋರ್ಸ್ ಇಲ್ಲಿ ಮಧು ದೈತೋಟ ಇದ್ದಾರೆ, ಅವರೇ ಫಿಲ್ಮ್ ಫೇರ್ ಪ್ರಶಸ್ತಿ ಬಗ್ಗೆ ಹೇಳಿದ್ದು. ಅದನ್ನು ಹೈದರಾಬಾದಲ್ಲಿ ಅವರು ಬಂದಿದ್ರು. ಆ ಪ್ರಶಸ್ತಿಗೆ ಅವ್ರಿಗೆ ಅರಸುಗೆ ಬಂತು, ನನಗೆ ಐಶ್ವರ್ಯ ಆಗಿ ಬಂತು. ಅವಾಗ್ಲೂ ಅಷ್ಟೇ ಒಂದೇ ಫ್ಲೈಟಲ್ಲಿ ಹೋಗಿ ಅವತ್ತು ಸಂಜೆ ಎಲ್ಲ ಕಳೆದ್ವಿ. ಆ ಸಮಯಗಳನ್ನ ಇವತ್ತು ಮೆಲುಕು ಹಾಕೋಕ್ಕೆ ಇಷ್ಟಪಡ್ತೀನಿ. ಮತ್ತು ವಾಪಸ್ ಬಂದ್ವಿ. ಅದಾದ ನಂತರ ಅಫ್ಕೋರ್ಸ್ ಐಶ್ವರ್ಯ, ಅದಕ್ಕೂ ಮುಂಚೆ ಐಶ್ವರ್ಯನ ಆಡಿಯೋ ರಿಲೀಸ್ ಅವರೇ ಮಾಡಿದ್ದು. ಅವರು ಅವಾಗ ಆಗಲೇ ದೊಡ್ಡ ಹೀರೋ ಆಗಿದ್ರು, ಸ್ಟಾರ್ ಆಗಿದ್ರು. ಐಶ್ವರ್ಯ ದೀಪಿಕಾ ಪಡುಕೋಣೆ ಅವರ ಫಸ್ಟ್ ಫಿಲಮು. ಮತ್ತು ಆ ಒಂದು ಘಟನೆಗಳು, ಅನೆಕ್ಡೋಟ್ಸು ಎಲ್ಲ ತುಂಬ ಇದೆ, ಒಂದು ಪುಸ್ತಕನೇ ಬರೀಬೋದು. He was a star ಅವಾಗ. ಐಶ್ವರ್ಯ ಆಯಿತು. ಅದಾದ ನಂತರ ಅದಕ್ಕೂ ಮುಂಚೆ ಮೋನಾಲಿಸಾ ಪ್ರಶಸ್ತಿ ಬಂತು, ಸ್ಟೇಟ್ ಪ್ರಶಸ್ತಿ ನನಗೆ ಬೆಸ್ಟ್ ಫಿಲ್ಮ್ ಬೆಸ್ಟ್ ಡೈರೆಕ್ಟರ್ ಆಗಿ, ಅವ್ರಿಗೂ ಅಷ್ಟೇ ಬೆಸ್ಟ್ ಆ್ಯಕ್ಟರ್ ಆಗಿ ಬಂತು. ಸೊ ಕಾಕತಾಳಿ, ನನಗೆ ಯಾವಾಗ ಪ್ರಶಸ್ತಿ ಬರ್ತಾಯಿತ್ತೋ ಅಥವಾ ಅವ್ರಿಗೆ ಯಾವಾಗ ಪ್ರಶಸ್ತಿ ಬರ್ತಾಯಿತ್ತೋ ನನಗೂ ಯಾವಾಗ ಪ್ರಶಸ್ತಿ ಬರ್ತಾಯಿತ್ತು. ಮತ್ತು ಸಿನಿಮಾನು ಮಾಡಬೇಕಾಗಿತ್ತು. ನನ್ನ ಒಂದು ವಿಪರ್ಯಾಸ ಅಂದರೆ ಅದು ಅವ್ರ ಜೊತೆ ಸಿನಿಮಾ ಮಾಡೋಕ್ಕಾಗಲಿಲ್ಲ. ಒಂದು ಕಥೆನೂ ಓಕೆ ಆಗಿತ್ತು, ಅವರೇ ಹೇಳಿ ಕಳಿಸಿದ್ರು ಒಬ್ಬ ನಿರ್ಮಾಪಕರಿಗೆ. ಮತ್ತು ನಾನು ಅವಾಗ ಹಿಂದಿ ಸಿನಿಮಾ ಮಾಡ್ತಾಯಿದ್ದೆ. ಒಂದು 15 ದಿನ ಟೈಮ್ ಕೊಡಿ ಶುರು ಮಾಡ್ತೀನಿ ಅಂದರೆ ಅವಾಗ ಟೈಮ್ ಇರಲಿಲ್ಲ ಅವ್ರಿಗೆ. ಸೊ ಆದರೆ ಇವತ್ತು ನನ್ನ ಮಗ ಪ್ರತಿದಿನಾನು puneeth rajkumar ಅವರ ಒಂದು ಹಾಡುಗಳಿಗೆ ಡ್ಯಾನ್ಸ್ ಮಾಡಿದಾಗೆಲ್ಲ ಪುನೀತ್ ನೆನಪಾಗ್ತಾರೆ ಮತ್ತು ಅವರ ಡ್ಯಾನ್ಸ್ ನೆನಪಾಗುತ್ತೆ, ಅವರ ಫೈಟ್ ನೆನಪಾಗುತ್ತೆ ಮತ್ತು ಆ ದಿನಗಳನ್ನ ನಾವು ಕಳೆದ ದಿನಗಳು ನೆನಪಾಗುತ್ತೆ. ಮತ್ತು ಈ ನನ್ನ ಮಗ ಸಮರ್ಜಿತ್ತು ದೊಡ್ಡ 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 ಪುನೀತ್ ಅಭಿಮಾನಿ. ಅವ್ರ ಸಾಂಗ್ಸ್ಗಳಿಗೆ ಯಾವಾಗಲೂ ರೀಲ್ಸ್ ಮಾಡ್ತಾ ಇರ್ತಾನೆ. ಇವತ್ತು ನೋಡಿ ಅವರ ಧರ್ಮಪತ್ನಿ ಆದ ashwini puneeth rajkumar ಅವರು ಅವನ ಒಂದು ಪ್ರೀ ಟೀಸರ್ ಮಾಡ್ತಾ ಇರೋದು ಅವನ ಭಾಗ್ಯ ಸೌಭಾಗ್ಯ ಅಂತ ಹೇಳ್ಬೋದು. ಮತ್ತು thank you Ashwini ಅವರೇ, ಈ ಕಾರ್ಯಕ್ರಮಕ್ಕೆ ಬಂದು ನಮಗೆ ಆಶೀರ್ವಾದ ಮಾಡೋದಕ್ಕೆ ಮತ್ತು ಇದೇ ಥರ ಯುವಕರಿಗೆ ಆಶೀರ್ವಾದ ಮಾಡ್ತಾ ಇದ್ದೀರಾ. ಈಗಾಗಲೇ ಹಲವಾರು ಯುವಕರಿಗೆ ಪಿಕ್ಚರ್ ಮಾಡಿದ್ದೀರಾ. ಈ ಲಾಸ್ಟ್ ವೀಕೆ ಒಂದು ಪಿಕ್ಚರ್ ರಿಲೀಸ್ ಆಯಿತು. ಇನ್ನು ಮುಂದೆನೂ ಇದೇ ಥರ ಯುವಕರಿಗೆ ಒಂದು ವೇದಿಕೆ ಮಾಡ್ತಾರೆ ಅಂತ ನಮಗೊಂದು ಭರವಸೆ ಇದೆ. Thank you very much. ಮತ್ತು ಇಷ್ಟು ಹೇಳಿ ನನ್ನ ಮಾತುಗಳು ಮುಗಿಸ್ತೀನಿ. ಇವತ್ತೆಲ್ಲ ಮಾಸ್ತಿಯವರು ಬಂದಿದ್ದಾರೆ, ಹಲವಾರು ಸ್ನೇಹಿತರು ಬಂದಿದ್ದಾರೆ, ಗೆಳೆಯರು ಬಂದಿದ್ದಾರೆ, ಫ್ಯೂಚರ್ ಸ್ಟಾರ್ ಜರುಷಾ ಅವರಿದ್ದಾರೆ ಇಲ್ಲಿ. ಹಾಂ, so thank you, thank you very much.
So Gowri ಚಿತ್ರದ ಬಗ್ಗೆ ಇನ್ನೇನು ಬಿಟ್ಕೊಡಲ್ಲ ಮಾಹಿತಿ ಅಂತ ಆಯ್ತು, ಗೊತ್ತಾಯ್ತು.
ಇಲ್ಲ, ಟೀಸರಲ್ಲೇ ಗೊತ್ತಾಯ್ತಲ್ಲ ನಿಮಗೆ, ಸ್ವಲ್ಪ ಪ್ರೀ ಟೀಸರಲ್ಲೇ ಗೌರಿ ಯಾರ ಹೆಸರು ಏನಂತ ಗೊತ್ತಿರ್ಬೋದು.
ಖಂಡಿತ. Yes, so thank you sir, thank you so much.